ಆ ಜನತಾ ದರ್ಶನ ಇವರು ಮಧ್ಯಪ್ರದೇಶದವರು, ಇಲ್ಲಿ I B ಎಮ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅರವತ್ತೈದು ಲಕ್ಷ ರೂಪಾಯಿ ದುಡ್ಡನ್ನು ಒಂದು ಯಾವುದೋ ಒಂದು ಬಿಲ್ಡರ್ಸಿಗೆ ಕೊಟ್ಟು ಎರಡು ವರ್ಷದಿಂದ ರಿಜಿಸ್ಟರ್ ಮಾಡಿಕೊಟ್ಟಿರಲಿಲ್ಲ, ಎದುರಿಸ್ತಾ ಇದ್ರು ರೌಡಿಗಳು ಕಳಿಸಿ. ಮೊನ್ನೆ ಬಂದು ಹೇಳಿದರು, ನಮ್ಮ ಆಫೀಸರ್ಗಳಿಗೆ ಹೇಳಿದ್ದೆ, within twenty four hours act ಮಾಡಿ ಸೈಟ್ ರಿಜಿಸ್ಟ್ರೇಷನ್ ಆಗಿದೆ.
ಸರ್ ಮೊಬೈಲು.
ಸೈಟೆಲ್ಲ ಇದು ಫ್ಲ್ಯಾಟ್ ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ ವಿತಿನ್ ಟ್ವೆಂಟಿ ಫೋರ್ ಅವರ್ಸ್. ಇವರು ಪಾಪ ಜನತಾ ದರ್ಶನ ಬಂದು ಹಾಕವ್ರೆ.
ಅಣ್ಣ, ಮೊಬೈಲು ಮೊಬೈಲ್ ತೆಗಿಯೋಣ.
ನಮ್ಮ ಜನತಾ ದರ್ಶನ ಹೇಗಿರುತ್ತೆ ಅನ್ನೋದು ನಿಮ್ಗೆ ಗೊತ್ತು.
ಚೂರು ಹಿಂದೆ ಬಂದ್ಬಿಡಿ
ಪಾಪ ಎರಡು ವರ್ಷದಿಂದ ಎದುರಿಸ್ಬಿಟ್ಟಿದ್ರು.
ಸರ್, ಹಿಂದೆ ಬಂದ್ಬಿಡಿ.
ಗುಡ್ ಲಕ್, ಒಳ್ಳೇದಾಗಲಿ.
ಬಿಡಿಸ್ಕೊಟ್ಟು ಮತ್ತೆ ಕರ್ಕೊಂಡು ಬರ್ತೀವಿ.
ಚೆನ್ನಾಗಿದೆ. ಎಲ್ಲ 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 ಒಂದು ಇದರಿಂದ ಟೀಮ್ ವರ್ಕ್ good job ಅಂತ ಬಹುಶಃ ನಿಮಗೂ ಖುಷಿ ಆಗುತ್ತೆ.
ಎಸ್ ಸರ್, ಭಾಳ ಖುಷಿ. Thank you sir.
ಪ್ರದೇಶದವರು ಇವರು ಶನಿವಾರ ಸಿ ಎಂ ಅವರ ಜನತಾ ದರ್ಶನದಲ್ಲಿ ಈ ತರ ನಾನು ಸಂಪೂರ್ಣ ದುಡ್ಡು ಕೊಟ್ಟರು ಕೂಡ ಜನವರಿಯಿಂದ ನನಗೆ ಸತಾಯಿಸ್ತಾ ಇದ್ದಾರೆ. ಜನವರಿಯಲ್ಲಿ ಅವರು ಈ ವರ್ಷ ಸಂಪೂರ್ಣ payment V K C developers ಅಂತ ಅವರಿಗೆ ಕೊಟ್ಟಿದ್ರು, ಚೌರಾಸಿ ಅನ್ನೋರಿಗೆ ಕಂಪ್ಲೀಟ್ ಪೇಮೆಂಟ್ ಕೊಟ್ಟರು ಕೂಡ ಅವ್ರು ರಿಜಿಸ್ಟರ್ ಮಾಡದೆ ಸುಮ್ಮನೆ ನನಗೆ ಸತಾಯಿಸ್ತಾ ಇದ್ದಾರೆ ಮತ್ತೆ ಬೆದರಿಕೆ ಹಾಕ್ತಾ ಇದ್ದಾರೆ ಅಂತ ಈ ಮಾರತಹಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ಮಾನ್ಯ ಮುಖ್ಯಮಂತ್ರಿ ಅವರ ಡೈರೆಕ್ಷನ್ ಮೇರೆಗೆ ಅವ್ರು ಕಂಪ್ಲೇಂಟ್ ಕೊಟ್ಟರು. ಕಂಪ್ಲೇಂಟ್ ಕೊಟ್ಟ ತಕ್ಷಣ ನಾವು ಅವ್ರನ್ನ ಕರೆದು ವಿಚಾರಣೆಗೆ ಒಳಪಡಿಸಿದ್ವಿ. ಆಮೇಲೆ ಈ ತರ ಅವರು ವಿಚಾರ ಗೊತ್ತಾದ ಮೇಲೆ ಈ ತರ ಈ ಮೇಲಾಧಿ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದಿದೆ ಮತ್ತು ಈ ಬಗ್ಗೆ ಪ್ರಕರಣ ದಾಖಲಾಗಿದೆ ಅಂತ ಗೊತ್ತಾದ ಮೇಲೆ ಅವರು ಸೋಮವಾರನೇ ಅವರಿಗೆ ರಿಜಿಸ್ಟರ್ ಮಾಡಿ ಕೊಟ್ಟಿದ್ದಾರೆ. ಅದರಿಂದ ಇವತ್ತು ನಾವು ಸಿ ಎಂ ಅವ್ರ ಹತ್ರ ಅವ್ರನ್ನ ಕರ್ಕೊಂಡ್ಬಂದು ಸೇಲ್ ಡೀಡ್ನ ಸಿ ಎಂ ಅವ್ರ ಕೈಯಿಂದನೇ ಅವರಿಗೆ ನಾವು ಹಸ್ತಾಂತರ ಮಾಡಿದ್ವಿ.
ಸರ್, ಯಾಕೆ ಸಮಸ್ಯೆ ಆಗಿರೋದು? ಏನು ಏನಕ್ಕೆ ಅವ್ರು ರಿಜಿಸ್ಟರ್ ಮಾಡ್ಕೊಡ್ತಿರ್ಲಿಲ್ಲ?
ನಾವು ವಿಚಾರಣೆ ಮಾಡಿದಾಗ ಬೆಳಕಿಗೆ ಬಂದ ಅಂಶ ಏನಂದ್ರೆ, ಇವರು ಈ ಒಂದು ಪ್ರಾಪರ್ಟಿನ ಬೇರೆಯವರಿಗೆ ಪ್ಲೆಜ್ ಮಾಡಿಬಿಟ್ಟಿದ್ರು. ಅದರಿಂದ ಇವರಿಗೆ ರಿಜಿಸ್ಟರ್ ಮಾಡಿಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ. ನಾವು ಅವ್ರನ್ನೂ ಕೂಡ ಕರೆಸಿದ್ವಿ. ಅವ್ರು ಯಾರು ಪ್ಲೆಜ್ ಮಾಡಿದ್ರು ಅವ್ರಿಗೆ ಬೇರೆ ರೀತಿಯಲ್ಲಿ ಅವರ ಹಣ ಸಂದಾಯ ಅವ್ರು ಮಾಡಿ, ಆನಂತರ ಮಾರತಹಳ್ಳಿ ಇನ್ಸ್ಪೆಕ್ಟರ್ ಅವರವರ ಸಲಹೆ ಮೇರೆಗೆ ಅವರು ಇವರಿಗೆ ತಕ್ಷಣ ರಿಜಿಸ್ಟರ್ ಮಾಡಿಕೊಟ್ರು.
ಓ, ಬಿಲ್ಡರ್ ಪ್ರಾಬ್ಲಮ್ ಇದೆ ಇಲ್ಲಿ.
ಅವರು ಅವ್ರ ಪ್ರಾಬ್ಲಮ್ ಇರೋ ಮಾನ್ಯ ಮುಖ್ಯಮಂತ್ರಿಗಳು ಇಂಟರ್ವೆನ್ಷನ್ ಆಗದೇ ಇದ್ರೆ ಇದು ಬಹುಶಃ ಅವರು ಮಾಡಿಕೊಳ್ಳೋ ಉದ್ದೇಶ ಅವ್ರಿಗೆ ಇರಲಿಲ್ಲ. ಅದನ್ನ ಪ್ಲೆಜ್ ಮಾಡಿಬಿಟ್ಟಿದ್ರು, ಅದನ್ನ ಇವ್ರಿಗೆ ಹೇಳಿರಲಿಲ್ಲ.
ಸರ್, ಈ ಥರ ಬಿಲ್ಡರ್ ಬೇರೆಯವ್ರಿಗೆ ಏನಾದರೂ ಮಾಡಿದ್ರೆ ಅದ್ರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ?
ಒಟ್ಟಲ್ಲಿ ನಮ್ಮಲ್ಲಿ ನಮ್ಮ ಗಮನಕ್ಕೆ ಬಂದ್ರೆ ನಾವು ಖಂಡಿತ ಆಕ್ಷನ್ ತಗೊಳ್ತೇವೆ.
ಓಕೆ ಸರ್, ಅಂದರೆ ಇಲ್ಲಿ ಮನೆ ತಗೊಳ್ಳೋಕೆ ಮುಂಚೆ ಬೆಂಗಳೂರಲ್ಲಿ ಕೆ ಎಚ್ಚೆತ್ಕೊಂಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಖಂಡಿತವಾಗ್ಲೂ ಎಚ್ಚರ ಆಗಿರಬೇಕು. ನಿಮ್ಮ ಬಿಲ್ಡರ್ ಯಾರು, ಅವರ ಬ್ಯಾಕ್ಗ್ರೌಂಡ್ ಏನಿದೆ, ಅವ್ರು ಯಾರ್ಯಾರ ಹತ್ರ ಸಾಲ ಮಾಡಿದ್ದಾರೆ, ಅವ್ರ ಬಗ್ಗೆ ಸರಿ ಮತ್ತು ಆ ಜಾಗದ ಬಗ್ಗೆ ಎಲ್ಲ ಲೀಗಲ್ ಒಪಿನಿಯನ್ ತಗೊಂಡು ಆ ಬಿಲ್ಡರ್ ಬಗ್ಗೆ ಸ್ವಲ್ಪ ಬ್ಯಾಕ್ಗ್ರೌಂಡ್ ವೆರಿಫೈ ಮಾಡೋದು ಒಳ್ಳೇದು ಅಂತ ನನ್ನ ಅಭಿಪ್ರಾಯ.
Thank you.
Of entire police department, Mister Inspector sir, D C P sir, it's like I have got my life back because I have given my entire amount and I was completely collapsed and I am back again.
No, it's, it's not that easy to purchase a house in Bangalore.
Thanks everybody. Thanks. Yes. And I took S B I loan and uh, give my money also, but still I faced issues. But with the help of sir and C M sir and everybody in the police department, they completely supported me. And in twenty-four hours, they made it.
How many years back you have purchased this?
This was purchased in January.
Which year?
This year I have given the money and it was discussed in two thousand seventeen. January I have finished my complete payment.
What is the reason given by uh, your builder for not registering?
He had not given me any reason. He used to give me date, uh, every week. Uh, twenty-third May, fir-, first I started asking him very forcefully that give me registration because registration is my right and your obligation. But after that also he was not able to give me. He used to give me date and then every date he used to change it, postpone it.
Oh.
So I understood it's not going to happen that way, and, uh, C M sir helped me and sir helped me and I have my house now. My name is Vandana Kukreja. I am from Madhya Pradesh.